ನಮ್ಗೆ ಪ್ರತಾಪ್ ಗೆಲ್ಬೇಕು.
ವರ್ತೂರ್ ಸಂತೋಷ್ ವಿನ್ ಆಗ್ಬೇಕು ಸರ್.
ಏನಕ್ಕೆ ಪ್ರತಾಪ್?
ಪ್ರತಾಪ್ ಏನಕ್ಕೆ?
ಪ್ರತಾಪ್ ಯಾಕೆ ಅಂತಂದ್ರೆ ಅವಾಗಿನ ನಮ್ಗಂತೂ ನೋಡ್ದಂಗೆ ಯಾವ್ದು ಎಲ್ಲೂ ಅವ್ನ್ ಗಲಾಟೆ ಮಾಡಿಲ್ಲ, ಅಂಡ್ ಎಲ್ಲೂ ಮೋಸ ಆತರ ಎಲ್ಲೂ ಮಾಡೋದು ಯಾರಿಗೂ ಬಕೆಟ್ ಹಿಡ್ದಿಲ್ಲ. ಸೊ ಆನೆಸ್ಟ್ ಆಗಿ ಆಡಿದಾನೆ. ಅವ್ನ್ ಮಾಡಿರೋ ತಪ್ಪು ತಿದ್ಕೊಂಡಿದ್ದಾನೆ. ಅದಕ್ಕೆ ಇನ್ನೊಂದು ಜನ ಅವಕಾಶ ಕೊಡ್ಬೇಕು ಅದಕ್ಕೆ.
ಸರ್, ರೈತರು ಬೆಂಬಲ ಇರುತ್ತೆ. ಆಮೇಲೆ ಹಳ್ಳಿಕಾಳ ಅನ್ನೋ ಜಾತಿನ ಒಂದು ಎತ್ತಿ ಹಿಡ್ದು, ಯಾರಿಗೂ ಗೊತ್ತಿಲ್ದಿರುವಂತ ಜಾತಿನ ಒಂದು ಎತ್ತಿ ಹಿಡ್ದು ಎಲ್ಲಾರ್ಗು ಇವತ್ತು ಪ್ರಸಿದ್ಧಿ ಮಾಡಿದ್ದಾರೆ.
ಪ್ರತಾಪ್ ಇಲ್ಲಾಂದ್ರೆ ವರ್ತೂರ್ ಸಂತೋಷ್ ಅವ್ರು.
ಎದುರಿಸ್ತಾರೆ ಇವರು ವಿನಯ್ ಅವರು, ಅದ್ರ ಬಗ್ಗೆ ಏನ್ ಹೇಳ್ತೀರಾ? ಗೆಲ್ತಾನೆ ಅಂತನಾ ಅಥವಾ ಏನಕ್ಕೆ ಅಂತ?
ಮೇ ಬಿ ಗೆಲ್ತಾನೆ ಅಂತ ಗೆಲ್ಬಾರ್ದು ಯಾರುನು. ಅವನ ಆಟಿಟ್ಯೂಡ್ ಇಂದಾನೆ ನಾನೇ ದೊಡ್ಡದು ಅಂತ ದೊಡ್ಡವ್ರ ತರ ಬಿಹೇವ್ ಮಾಡ್ತಾನೆ, ಎಲ್ಲ ಮೆಚುರಿಟಿ ತರ. ಬಟ್ ಅವನು ಲೇಡೀಸ್ಗೆಲ್ಲ ರೆಸ್ಪೆಕ್ಟ್ ಕೊಡ್ಬೇಕು. ಮೊದ್ಲಿಂದನೂ ಅವ್ರು ನಡ್ಕೊಳ್ಳೋ ರೀತಿನೇ ಇಷ್ಟ ಆಗಿಲ್ಲ. ಫಸ್ಟ್ ಆಫ್ ಆಲ್ ತುಂಬಾ ಅಗ್ರೆಸಿವ್. ಬಟ್ ಇದ್ರಲ್ಲೆಲ್ಲ ಓಕೆ ಅಂದ್ರೆ ಪ್ರತಾಪ್.
ನಿನ್ನೆ ಕ್ಷಮೆ ಕೇಳಿದ್ದಾರೆ ವಿನಯ್ ಅವರು.
ಏನ್ ಗೊತ್ತಾ, ಇವಾಗ ನಂದು ಒಂದು ಡೌಟ್ ಅಂದ್ರೆ ಎಲ್ಲ ಔಟ್ ಸೈಡ್ ಇಂದ ಬರ್ತಾರೆ, ಯಾರು ಫಾಲೋವರ್ಸ್ ಇದಾರೆ, what ever ಏನಿದೆ, ಟ್ರೋಲ್ ಯಾವ್ದು ಎಲ್ಲ ತಿಳ್ಕೊಂಡು ಒಳಗಡೆ ಎಲ್ಲ ಹೇಳಿದ್ದಾರೆ. ಸೊ ಹಾಗಾಗಿ ಒಳ್ಳೆಯವ್ರ ತರ ನಾಟಕ ಮಾಡ್ಬೋದು ಅಲ್ವಾ? ಸೊ ಹಾಗಾಗಿ ನನಗೆ ಒಂದು ಡೌಟ್ ಇದೆ. ಸೊ ನನ್ ಪ್ರಕಾರ ಎಲ್ಲರೂ ಹೋಗಿದ್ರು ಔಟ್ ಸೈಡ್, ವರ್ತೂರ್ ಸಂತೋಷ್ ಆಗ್ಲಿ, ಸಂಗೀತ, ಪ್ರತಾಪ್, ಈ ಎಷ್ಟೋ ಫ್ಯಾಮಿಲಿಯಿಂದ ಒಳಗಡೆ ಬಂದಿದ್ದಾರೆ, ಅವರು ಹೇಳಿದ್ದಾರೆ ಟ್ರೋಲ್ ಆಗ್ತಿದ್ದೀರಾ ಈ ತರ ಎಲ್ಲ ಅಂತ. ಸೊ ಹಾಗಾಗಿ ಅವ್ರ ತರನ ಬಚ್ಚಿಟ್ಕೊಂಡು ಈ ತರ ನಾಟಕ ಆಡ್ಬೋದು, ಹೇಳಕ್ ಆಗೋದಿಲ್ಲ. ನನ್ ಪ್ರಕಾರ ಆ ತರ ಅನ್ಸುತ್ತೆ. ಸೊ ಮೇ ಬಿ ಇರೋದ್ರಲ್ಲೆಲ್ಲ ಓಕೆ ಅಂತಂದ್ರೆ ಪ್ರತಾಪ್.
ಪ್ರತಾಪ್ ಬಿಟ್ರೆ ಸೆಕೆಂಡ್?
ಕಾರ್ತಿಕ್. ಕಾರ್ತಿಕ್ ಯಾಕೆ ಅಂತ ಅಂದ್ರೆ ಈ ಇನ್ನೋಸೆಂಟ್, ಬಟ್ ಎಲ್ಲೋ ಅವನ್ನ ರೇಗಿಸಿ ಈ ತರ ಮಾಡಿದ್ರೆ ಮಾತ್ರ ಅವನು ಜಗಳ ಇದ್ ಮಾಡಿರೋದು. Otherwise is okay.
ಅದೇ ಕಾರಣಕ್ಕೆ ನಮ್ ರೈತರು ಗೆಲ್ಬೇಕು ಅನ್ನೋ ಕಾರಣಕ್ಕೆ ವರ್ತೂರ್ ಸಂತೋಷ್ ಅವ್ರು ಗೆಲ್ಬೇಕು.
ಬಿಗ್ ಬಾಸ್ ಅಲ್ಲಿ ಅವರು ಸ್ವಲ್ಪ ಅಂದ್ರೆ ಅವ್ರ ಆಟ ಆಗ್ಲಿ ಇದಾಗ್ಲಿ ಸ್ವಲ್ಪ ಲೋ ಇತ್ತು.
ಲೋ ಅನ್ನೋದೇನಿಲ್ಲ ಸರ್, ಅದು ಅವ್ರ ಒಂದ್ ಮನಸ್ಥಿತಿ ಹಂಗಿತ್ತು ಆ ಟೈಮಲ್ಲಿ. ಅವ್ರ ಮನೆ ಪರಿಸ್ಥಿತಿ ಒಂದ್ ಇದು ಎಲ್ಲ ಮನಸ್ಥಿತಿ ಹಂಗಿತ್ತು. ಈಗೇನು ಆತರ ಏನಿಲ್ಲ, ಒಂದೊಳ್ಳೆ ಮೂವ್ಮೆಂಟ್ ಅಲ್ಲಿ ಇದಾರೆ ಅವ್ರು.
ವರ್ತೂರು ತುಕಾಲಿ ಫ್ರೆಂಡ್ಶಿಪ್ ನೋಡಿದ್ರಾ ನಿನ್ನೆ?
ಹಾ, ನೋಡಿದ್ರಿ ಸರ್.
ಹೆಂಗಿತ್ತು ಅದು? ಅವ್ರು ಗೆದ್ದಿರೋದು ಒಂದು ಪದಕ, ಇವರು ವರ್ತೂರು ಅವ್ರು ಕೊಟ್ರು.
ಹಾ.
ಅದು ಏನ್ ಅನ್ಸುತ್ತೆ ಅದ್ರ ಬಗ್ಗೆ?
ಇಲ್ಲ, ಆತರ ಏನು ಇದಿಲ್ಲ, ಒಳ್ಳೆ ಫ್ರೆಂಡ್ಶಿಪ್ ಅಲ್ಲಿ ಇದಾರೆ ಅವರು. ಒಬ್ರಿಗೊಬ್ರು ಬಿಟ್ಕೊಡ್ತೀರಾ ಅಂದ್ರೆ ಎಲ್ಲಾ ಸೀಸನ್ ಅಲ್ಲೂ ನಾವು ಲವಿ ಡವಿ ನೋಡಿರ್ತೀರಿ, ಇಲ್ಲ ಇನ್ನೊಂದ್ ಬೇರೆ ಕಿತ್ತಾಟಗಳು ನೋಡಿರ್ತೀರಿ. ಈ ಸೀಸನ್ ಅಲ್ಲಿ ನಮ್ಗೆ ಸೀಸನ್ 10 ಅಲ್ಲಿ ವರ್ತೂರು ಮತ್ತೆ ಇವ್ರದ್ದು ಒಂದು ಒಳ್ಳೆ ಫ್ರೆಂಡ್ಶಿಪ್ ನೋಡ್ತಾ ಇದೀವಿ ನಾವು.
ಓಕೆ, ಫೈನಲ್ ಆಗಿ ಯಾರು ಗೆಲ್ಬೇಕು?
ನಮ್ಗೆ ವರ್ತೂರ್ ಸಂತೋಷ್ ಅವ್ರು ಗೆಲ್ಬೇಕು ಸರ್.
ಟಾಪ್ ಬಿಟ್ರೆ?
ಅವ್ರು ಬಿಟ್ರೆ ವಿನಯ್ ಗೆಲ್ಬೇಕು ಸರ್.
ಪ್ರತಾಪ್ ಅಂದ್ರೆ ವಿನಯ್ ಅವ್ರು ಯಾವಾಗಲೂ ಪ್ರತಾಪ್ನ, ಪ್ರತಾಪ್ ಈ ತರ ಮಾತಾಡ್ತಾನೆ, ಈ ತರ ಮಾತಾಡ್ತಾನೆ, ನನ್ನ ವ್ಯಕ್ತಿತ್ವ ಬಗ್ಗೆ ಮಾತಾಡ್ತೀಯ ನೀನು ಅಂದ್ರೆ ಯಾವ ತರ ಎಲ್ಲ ಬರೀ ಪ್ರತಾಪ್ನೇ ಅವ್ರು ನೋಡ್ಕೊಂಡು ಪ್ರತಾಪ್ನೇ ಒಂಥರ ರೋಸ್ಟ್ ಮಾಡೋ ತರ ಮಾಡ್ತಾರೆ.
ಅಲ್ಲ, ಅವ್ರು ತುಂಬಾ ಫೈಟ್ ಮಾಡ್ತಾರಲ್ಲ ಪ್ರತಾಪ್ ಅವರು, ಅದ್ರ ಬಗ್ಗೆ ಏನ್ ಹೇಳ್ತೀಯಾ?
ಪ್ರತಾಪ್ ಅವ್ರ ಅಂದ್ರೆ ವಿನಯ್ ಅವ್ರು ಹೇಳೋದು ಅವ್ರ ಹತ್ರ ಏನೋ ಎಮೋಷನ್ ಹೇಳ್ತಾರೆ, ಪ್ರತಾಪ್ ಅವ್ರ ಹತ್ರ ಅವ್ರ ಅಪ್ಪ ಅಮ್ಮ ಏನೋ ಮಾಡ್ತಾರೆ ಅನ್ಬಿಟ್ಟು ಹೇಳ್ತಾರೆ ಅಂತ.
ಇವರು ವಿನಯ್. ಫೈನಲ್ ಆಗಿ ಯಾರು ಗೆಲ್ಬೇಕು?
ಪ್ರತಾಪ್ ಇಲ್ಲಾಂದ್ರೆ ವರ್ತೂರ್ ಸಂತೋಷ್.
ಪ್ರತಾಪ್ ಇಲ್ಲ ವರ್ತೂರ್ ಸಂತೋಷ್. ಟಾಪ್ 2 ಪ್ರತಾಪ್ ವರ್ತೂರ್ ಸಂತೋಷ್ ಅಲ್ಲ?
ಹಾ, ವರ್ತೂರ್ ಸಂತೋಷ್ ಗೆಲ್ಬೇಕು.